ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ Daily Updates ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel, friends. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ATM ಕಾರ್ಡ್ ಹೊಂದಿದವರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಜೊತೆಗೆ ಡೆಬಿಟ್ ಕಾರ್ಡ್ ಹೊಂದಿರೋರು ತಪ್ಪದೇ ತಿಳಿಯಬೇಕಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ಮಾಹಿತಿಯನ್ನು ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು, ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಬಾರ್ದು. ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸೋದಿಷ್ಟೇ, ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಅಸ್ಟ್ರಾಲಜಿ, ಗೋಲ್ಡ್ ಅಪ್ಡೇಟ್ಸ್ ಎಲ್ಲ ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆದರೆ ಪ್ರತಿನಿತ್ಯ ತಿಳ್ಕೊತೀರಾ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಈ ಕಾಲದಲ್ಲಿ ಬ್ಯಾಂಕ್ ಖಾತೆ ಹೊಂದಿರುವ ವ್ಯಕ್ತಿಗೆ ATM ಅಥವಾ ಡೆಬಿಟ್ ಕಾರ್ಡ್ ಇರುವುದು ಸಾಮಾನ್ಯ. ಆದರೆ ಬಹುತೇಕ ಜನರು ಈ ಕಾರ್ಡ್ಗಳನ್ನು ಕೇವಲ ನಗದು ತೆಗೆಯುವ ಯಂತ್ರಗಳಾಗಿ ಮಾತ್ರ ಬಳಸುತ್ತಾರೆ ಸ್ನೇಹಿತರೆ. ಆದರೆ ನೀವು ಯೋಚಿಸದೇ ಇಲ್ಲದಂತೆ ಇವುಗಳಲ್ಲಿನ ನಾನಾ ರೀತಿಯ ಲಾಭಗಳು ಅಡಗಿವೆ. ಈ ವಿಡಿಯೋವನ್ನು ಕೊನೆಯ ತನಕ ವಾಚ್ ಮಾಡಿ, ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ATM ಅಥವಾ ಡೆಬಿಟ್ ಕಾರ್ಡ್ಗಳ ಪೂರಕ ಉಪಯೋಗಗಳು ಏನಂದರೆ, ಉಚಿತ ವಿಮೆ ಸೌಲಭ್ಯ ಹಾಗೂ ನಿಮ್ಮ ಹಣದ ಭದ್ರತೆಗೆ ಸಂಬಂಧಿಸಿದ ಮಾಹಿತಿಗಳನ್ನು ನಾವು ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ATM ಡೆಬಿಟ್ ಕಾರ್ಡ್ನಿಂದ ಸಿಗುವ ಅಗ್ ಅಗಣದ ಸೇವೆಗಳು ಯಾವ್ಯಾವು ಅನ್ನೋದನ್ನ ನೋಡೋದಾದರೆ, ಮೊದಲನೇದಾಗಿ ಡಿಜಿಟಲ್ ಶಾಪಿಂಗ್ ಸುಲಭ, ಅಂದರೆ ಆನ್ಲೈನ್ ಅಥವಾ ಮಳಿಗೆ ಖರೀದಿಗೆ ನೇರ ಪಾವತಿಯನ್ನು ಮಾಡುವುದು. ಇನ್ನು ಸ್ಕ್ಯಾನ್, ಗೂಗಲ್ ಪೇ, ಫೋನ್ಪೇ ಅಥವಾ ಕಾರ್ಡ್ ಸ್ವೈಪ್ ಮೂಲಕ ದೈನಂದಿನ ಖರ್ಚುಗಳ ನಿರ್ವಹಣೆ. ಇನ್ನು ಎರಡನೇದಾಗಿ ನಗದು ನಿರ್ವಹಣೆ, ಅಂದರೆ ಸ್ನೇಹಿತರೆ, ATM ಯಂತ್ರಗಳ ಮೂಲಕ ಹಣ ತೆಗೆದುಕೊಳ್ಳುವುದು ಅಥವಾ ಠೇವಣಿ ಮಾಡುವುದು, ಎಲ್ಲರಿಗೂ ಗೊತ್ತಿರುವ ಹಾಗೆ. ಇನ್ನು ಮೂರನೇದಾಗಿ ಉಚಿತ ವಿಮಾ ಸೌಲಭ್ಯ, ಅಂದರೆ ಅಪಘಾತ ವಿಮೆ ಅಥವಾ ಜೀವ ವಿಮೆ ಸೇವೆಗಳ ಲಾಭ ಕಾರ್ಡ್ನೊಂದಿಗೆ ಲಭ್ಯ. ಬಿಲ್ ಪಾವತಿ ಸೇವೆ, ಅಂದರೆ ವಿದ್ಯುತ್, ಗ್ಯಾಸ್, ನೀರು, ಫೋನ್, ಇಂಟರ್ನೆಟ್ ಮೊದಲಾದ ಬಿಲ್ಗಳನ್ನು ತಕ್ಷಣ ಪಾವತಿಸಬಹುದು. ಇನ್ನು ವಿದೇಶಿ ಪ್ರಯಾಣದ ಬಳಕೆ, ಅಂದರೆ ಅಂತಾರಾಷ್ಟ್ರೀಯ ಟ್ರಾನ್ಸಾಕ್ಷನ್ಗಳಿಗೆ ಪ್ಲಾಟಿನಮ್ ಅಥವಾ ಇಂಟರ್ನ್ಯಾಷನಲ್ ಕಾರ್ಡ್ಗಳಿಂದ ಪಾವತಿ. ಇನ್ನು ಇ ಎಮ್ ಐ ಸೌಲಭ್ಯ, ಅಂದರೆ ದೀರ್ಘಕಾಲಿಕ ಖರೀದಿಗಳಿಗೆ ಇ ಎಮ್ ಐ ಆಯ್ಕೆ ದೊರೆಯಬಹುದು, ಕಾರ್ಡ್ ಆಧಾರಿತ. ಇನ್ನು U P I Q R scan payment, ಅಂದರೆ ಡೆಬಿಟ್ ಕಾರ್ಡ್ಗಳ ಸಹಾಯದಿಂದ ಯು ಪಿ ಐ ಲಿಂಕ್ ಮಾಡುವುದ ಲಿಂಕ್ ಮಾಡಬಹುದಾಗಿದೆ. ಹಾಗಿದ್ದರೆ ಡೆಬಿಟ್ ಕಾರ್ಡ್ಗೆ ಲಭ್ಯವಿರುವ ವಿಮಾ ರಕ್ಷಣೆ ಏನು ಅನ್ನೋದನ್ನ ಕೇಳೋದಾದರೆ, ನಿಮ್ಮ ಕಾರ್ಡ್ ಪ್ರಕಾರ ನೀವು ವಿಮಾ ಸೌಲಭ್ಯ ಪಡೆಯಬಹುದು ಸ್ನೇಹಿತರೆ.
ಯಾವ ರೀತಿ ಅಂದರೆ ತಿಳಿಸ್ಕೊಡ್ತೀನಿ. ಕಾರ್ಡ್ ವಿಮಾ ಅಂತಂದರೆ ಕಾರ್ಡ್ ಪ್ರಕಾರ ವಿಮಾ ಮೊತ್ತವನ್ನು ಪಡೆಯಬಹುದು. ಕ್ಲಾಸಿಕ್ ಕಾರ್ಡ್ ಅಂದರೆ ಕ್ಲಾಸಿಕ್ ಕಾರ್ಡ್ಗೆ ಒಂದು ಲಕ್ಷ ರೂಪಾಯಿ ಸಿಗಲಿದೆ. ಇನ್ನು ಪ್ಲಾಟಿನಮ್ ಕಾರ್ಡ್ಗೆ ಎರಡು ಲಕ್ಷ, ಇನ್ನು ವೀಸಾ ಕಾರ್ಡ್ಗೆ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ, ಇನ್ನು ಮಾಸ್ಟರ್ ಕಾರ್ಡ್ಗೆ ಐವತ್ತು ಸಾವಿರ ಸ್ನೇಹಿತರೆ. ಹಾಗಿದ್ರೆ ಪ್ರಧಾನ ಮಂತ್ರಿ ಜನಧನ್ ಯೋಜನೆಯ ವಿಶೇಷತೆ ಅಂದರೆ ಈ ಯೋಜನೆ ಅಡಿಯಲ್ಲಿ ಬ್ಯಾಂಕ್ ಖಾತೆ ತೆರೆದ ಖಾತೆದಾರರಿಗೆ ಎರಡು ಲಕ್ಷದವರೆಗೆ ಅಪಘಾತ ವಿಮೆ ಹಾಗೂ ಮೂವತ್ತು ಸಾವಿರವರೆಗೆ ಜೀವ ವಿಮೆ ಸಿಗುತ್ತದೆ. ಈ ಯೋಜನೆ ಅಡಿಯಲ್ಲಿ ಕಾರ್ಡ್ ಸಕ್ರಿಯವಾಗಿ ಬಳಸಿದರೆ ಮಾತ್ರ ಈ ಲಾಭ ಸಿಗುತ್ತದೆ ಸ್ನೇಹಿತರೆ. ವಿಮೆ ಸೌಲಭ್ಯ ಪಡೆಯುವ ಪ್ರಕ್ರಿಯೆ ಅಂದರೆ ಸ್ನೇಹಿತರೆ, ಖಾತೆದಾರರು ಅಪಘಾತದಿಂದ ಮೃತರಾದಲ್ಲಿ ಅವರ ಕುಟುಂಬಕ್ಕೆ ವಿಮಾ ಪರಿಹಾರ ಪಡೆಯಲು ಈ ಹಂತಗಳನ್ನು ಅನುಸರಿಸಬೇಕು. ಅರ್ಜಿಗೆ ಅಗತ್ಯ ಇರುವ ದಾಖಲೆಗಳು ಏನು ಅನ್ನೋದನ್ನ ಕೇಳೋದಾದರೆ, ಮೊದಲನೇದಾಗಿ ಮರಣ ಪ್ರಮಾಣ ಪತ್ರ ಅಂದರೆ ಡೆತ್ ಸರ್ಟಿಫಿಕೇಟ್, ಇನ್ನು ಅಪಘಾತಕ್ಕೆ ಸಂಬಂಧಿಸಿದ ಎಫ್ ಐ ಆರ್ ಪ್ರಕರಣ, ಇನ್ನು ಬ್ಯಾಂಕ್ನ ವಿಮಾ ಅರ್ಜಿ ನಮೂನೆ, ಇನ್ನು ನಾಲ್ಕನೇದಾಗಿ ಕುಟುಂಬದವರಿಗೆ ಸಂಬಂಧಪಟ್ಟ ದಾಖಲೆಗಳು, ಅವಲಂಬಿತ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಈ ಥರ ಕುಟುಂಬದವರದ್ದು ಬೇಕಾಗಿರುತ್ತದೆ. ಇನ್ನು ಅಪಘಾತದಿಂದ ಅಂಗವೈಕಲ್ಯವಾದರೆ ಏನೆಲ್ಲ ಪರಿಹಾರಗಳು ಸಿಗಲಿದೆ ಅಂದರೆ ಸ್ನೇಹಿತರೆ, ಬಹುಶಃ ಅಂಗವೈಕಲ್ಯ ಐವತ್ತು ಸಾವಿರವರೆಗೆ, ಇನ್ನು ಸಂಪೂರ್ಣ ಅಂಗವೈಕಲ್ಯ ಒಂದು ಲಕ್ಷದವರೆಗೆ. ಹಾಗಿದ್ರೆ ಗಮನಿಸಬೇಕಾದ ಮುಖ್ಯ ಅಂಶಗಳ ಬಗ್ಗೆಯೂ ಕೂಡ ತಿಳಿಸ್ಕೊಟ್ಬಿಡ್ತೀನಿ ಸ್ನೇಹಿತರೆ. ಯಾಕಂದರೆ ಇಷ್ಟೆಲ್ಲ ಸಿಗುತ್ತೆ ಅಂದ್ಬಿಟ್ಟು ಪ್ರತಿಯೊಬ್ಬರು ಮಾಡೋದಕ್ಕಿಂತ ಇದರಲ್ಲಿ ಮುಖ್ಯವಾಗಿ ಇದನ್ನು ಕೂಡ ಗಮನಿಸಬೇಕಾಗುತ್ತದೆ. ಎಲ್ಲ ಟೋಟಲ್ ಇನ್ಫಾರ್ಮೇಷನ್ನ ತಿಳ್ಕೊಂಡು ಮಾಡಿಸಿದ ನಂತರವೇ ಬೆಟರ್ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ವಿಮೆ ಸಕ್ರಿಯವಾಗಿರಬೇಕಾದರೆ ನೀವು ಕಾರ್ಡನ್ನು ಕನಿಷ್ಠ ನಲವತ್ತೈದು ದಿನಗಳಲ್ಲಿ ಒಮ್ಮೆ ಬಳಕೆ ಮಾಡಬೇಕು. ಇನ್ನು ಎರಡನೇದಾಗಿ ಬಳಕೆ ಇಲ್ಲದ ಕಾರ್ಡ್ಗೆ ವಿಮಾ ಸೌಲಭ್ಯ ಲಭ್ಯವಿಲ್ಲ ಸ್ನೇಹಿತರೆ. ಇನ್ನು ಗ್ರಾಮೀಣ ಪ್ರದೇಶದ ಖಾತೆದಾರರು ಬ್ಯಾಂಕ್ ಅಧಿಕಾರಿಗಳಿಂದ ಸ್ಪಷ್ಟ ಮಾಹಿತಿಯನ್ನು ಪಡೆದುಕೊಳ್ಬೇಕು. ಇನ್ನು ನಿಮ್ಮ card pin, O T P ಅಥವಾ ಸ್ನೇಹಿತರೆ ಕ್ರೆಡಿನಿಯಲ್ಗಳನ್ನು ಯಾರಿಗೂ ಹಂಚ್ಕೊಳ್ಬಾರ್ದು ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಎ ಟಿ ಎಮ್ ಡೆಬಿಟ್ ಕಾರ್ಡನ್ನು ಈ ರೀತಿ ಬುದ್ಧಿವಂತಿಕೆಯಾಗಿ ಉಪಯೋಗಿಸಬೇಕು. ಯಾವ ರೀತಿ ಅಂದರೆ ಸ್ನೇಹಿತರೆ, ಹಣದ ಸುರಕ್ಷತೆ, ಇನ್ನು ತ್ವರಿತ ಪಾವತಿ ವ್ಯವಸ್ಥೆ, ಉಚಿತ ವಿಮೆ ಲಾಭ, ಆರ್ಥಿಕ ತುರ್ತು ಪರಿಸ್ಥಿತಿಯಲ್ಲಿ ವಿಮೆ ವಿಮಾ ಸಹಾಯ ಅಂದರೆ ಉಪಸಂಹಾರ ಅಂದರೆ ಎ ಟಿ ಎಮ್ ಕಾರ್ಡ್ಗಳು ಕೇವಲ ಹಣ ತೆಗೆಯುವ ಉಪಕರಣವಾಗಿಲ್ಲ, ಅವು ನಿಮ್ಮ ಜೀವನ ವಿಮೆ, ದಿನನಿತ್ಯದ ಪಾವತಿಗಳು, ಆರ್ಥಿಕ ಭದ್ರತೆಗೆ ಮತ್ತು ಡಿಜಿಟಲ್ ಪಾವತಿಯ ದಾರಿ ಎಂದು ಪರಿಗಣಿಸಬಹುದು. ಈ ಲಾಭಗಳನ್ನು ಅರಿತು ಸೂಕ್ತ ರೀತಿಯಲ್ಲಿ ಬಳಸಿದರೆ ನಿಮ್ಮ ಆರ್ಥಿಕ ಸ್ಥಿರತೆ ಮತ್ತು ಭದ್ರತೆಗೆ ಇದು ದೊಡ್ಡ ಹಂತದ ಸಹಾಯವಾಗಬಹುದು ಸ್ನೇಹಿತರೆ. ಯಾರೆಲ್ಲ ಮಾಡಿಸ್ಬೇಕು ಅಂದ್ಕೊಂಡಿದ್ದೀರಾ, ನಿಮ್ಮ ಹತ್ತಿರದಲ್ಲಿ ಹೋಗಿ ಸ್ನೇಹಿತರೆ ನಿಮ್ಮ ಬ್ಯಾಂಕ್ಗಳಲ್ಲಿ ವಿಚಾರಿಸ್ಬೋದು. ಅವರು ನಿಮಗೆ ಫುಲ್ ಇನ್ಫಾರ್ಮೇಷನ್ನ ಕೊಡ್ತಾರೆ ಅಂದ್ಕೋತೀನಿ. ಯಾಕಂದರೆ ಫುಲ್ ಇನ್ಫಾರ್ಮೇಷನ್ನ ತಿಳ್ಕೊಂಡು ಸ್ನೇಹಿತರೆ ಮಾಡಿಸೋದ್ರಿಂದ ನಿಮಗೆ ಉಪಯೋಗ ಅಂತಲೇ ಹೇಳ್ಬೋದು.
ಸೊ ಹಾಗಾಗಿ ಯಾರೆಲ್ಲ ಮಾಡಿಸ್ಬೇಕು ಅಂದ್ಕೊಂಡಿದ್ದೀರ ಅವರು ಫುಲ್ ಇನ್ಫಾರ್ಮೇಷನ್ನ ತಿಳ್ಕೊಂಡು ಮಾಡಿಸಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ನೀವು ನೀವು ಹೊಸ ಅಪ್ಡೇಟ್ಸ್ಗಳನ್ನ ಪ್ರತಿನಿತ್ಯ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಅಸ್ಟ್ರಾಲಜಿ ಬಗ್ಗೆಯೂ ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.